ಕೇಂದ್ರ ಸರ್ಕಾರದ 4 ಕಾರ್ಮಿಕ ಸಂಹಿತೆಗಳನ್ನು ಜಾರಿಗೊಳಿಸಿರುವುದನ್ನು ಕೂಡಲೇ ವಾಪಸ್ ಪಡೆಯಬೇಕು ಎಂದು ತಾಲೂಕಿನ ವಿವಿಧ ಜನಪರ ಒಕ್ಕೂಟ ಸಂಘಟನೆಗಳು ಪ್ರತಿಭಟನೆ ನಡೆಸಿದರು.
ಈ ದಿನ 29 ಕಾಯ್ದೆಗಳಲ್ಲಿ 4 ಕಾಯ್ದೆಗಳನ್ನು ಜಾರಿ ತಂದಿದೆ. ಈ ಕಾರ್ಮಿಕ ಕಾಯ್ದೆಗಳನ್ನು ಜಾರಿ ತಂದಿರೋದ್ರಿಂದ ಯಾವ ಕಚೇರಿಲಿ ಇನ್ನು ಮುಂದೆ ಯಾವ ಥರ ಕೆಲಸ ಮಾಡಬೇಕು ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ಸರ್ಕಾರವು ಈ 4 ಕಾಯ್ದೆಗಳನ್ನು ವಾಪಸ್ ತೆಗೆದುಕೊಳ್ಬೇಕು, ರದ್ದು ಮಾಡಬೇಕು ಅಂತವ ಈ ದಿನ ಎಲ್ಲ ಜಿಲ್ಲೆ ಕೇಂದ್ರಗಳಲ್ಲಿ, ತಾಲೂಕುಗಳಲ್ಲಿ ಇದು ಮುಷ್ಕರವನ್ನು ಹೋರಾಟ ಮಾಡ್ತಾ ಇದ್ದೀವಿ. ಈ ಹೋರಾಟದಲ್ಲಿ ರೈತರು, ಕೃಷಿ ಕೂಲಿ ಕಾರ್ಮಿಕರು, ರೈತ ಸಂಘಟನೆಗಳು, ಯುವಜನ ಸಂಘಟನೆಗಳು, ವಿದ್ಯಾರ್ಥಿಗಳು ಮತ್ತೆ ಮಹಿಳೆಯರು ಎಲ್ಲರೂ ಪಾಲ್ಗೊಂಡು ಈ 4 ಕೋಡ್ಗಳನ್ನು ವಾಪಸ್ ಮಾಡಬೇಕು, ರದ್ದು ಮಾಡೋವರೆಗೂ ಈ ಹೋರಾಟ ನಿಲ್ಲದು ಅಂತವ ಈ ದಿನ ಮಾಡ್ತಾ ಇದ್ದೀವಿ. ಈಗ ಬಿಸಿ ಊಟದವರಿಗೆ ಡೈಲಿಯ 6 ಗಂಟೆ ಕೆಲಸ ಮಾಡಿ 9 ಗಂಟೆಯಿಂದವ 4 ಗಂಟೆವರೆಗೂ ಕೆಲಸ ಮಾಡಿಸ್ಕೊತಾರೆ. ಕೇವಲ 4700 ರೂಪಾಯಿ ಕೊಡ್ತಾ ಇದ್ದಾರೆ. ಈ ಕೊಡೋದ್ರಿಂದವ ಅವರಿಗೆ ಒಂದು ನಿಗದಿತವಾದ ಸಂಬಳ ಇಲ್ಲ. ನಿವೃತ್ತಿ ಆದಾಗ 15,000 ರೂಪಾಯಿ ನಿವೃತ್ತಿ ವೇತನ ಕೊಡಬೇಕು ಅಂದ್ರೂ ರಾಜ್ಯ ಸರ್ಕಾರ ಮಣಿತಾ ಇಲ್ಲ. ಮತ್ತು ಆರೋಗ್ಯ ವಿಮೆ ಅವರಿಗೆ ಕೊಡ್ತಾ ಇಲ್ಲ. ನಮ್ಮದು ಕಷ್ಟಕರವಾದ ಜೀವನ ಆಗಿರೋದ್ರಿಂದ ಈ ನಮ್ಮ ಜೀವನವನ್ನು ಸರ್ಕಾರ ಕೇಳಬೇಕು, ಸರ್ಕಾರದೊಟ್ಟಿಗೆ ಸರ್ಕಾರ ನಮ್ಮೊಟ್ಟಿಗೆ ಮಾತಾಡಬೇಕು ಅಂತವ ಕೇಳ್ತಾ ಇದ್ದೀವಿ. ಮತ್ತೆ ಮುಟ್ಟಿನ ರಜೆ, ತಿಂಗಳಲ್ಲಿ ಮುಟ್ಟಿನ ರಜವನ್ನು ಈಗ ಸರ್ಕಾರದ ಮಹಿಳೆಯರಿಗೆ ಯಾವ ಥರ ಕೊಟ್ಟರೆ ಅದೇ ರೀತಿಯ ಮುಟ್ಟಿನ ರಜವನ್ನು ಅಂಗನವಾಡಿಯ ನೌಕರರಿಗೆ ಮತ್ತು ಬಿಸಿ ಊಟ ನೌಕರರಿಗೂ ಮುಟ್ಟಿನ ರಜವನ್ನು ತಿಂಗಳಲ್ಲಿ ಜಾರಿ ಮಾಡಬೇಕು. ಅವರಿಗೆ ಕೊಡ್ತಕ್ಕಂಥವ ಗೌರವಧನವನ್ನು ನಿಲ್ಲಿಸಿ ಕಾಯಂ ವೇತನರನ್ನಾಗಿ ಮಾಡಬೇಕು. ಕಾಯಮಾಗಿ ಮಾಡಿ ಅವರಿಗೆ ಇಷ್ಟು ಇಡೀ ಗಂಟೆ ಗ್ರಾಚ್ಯುಟಿಯ ಹಣವನ್ನು ಕೊಡಬೇಕು. ಮತ್ತು ಈಗ ಒಂದು ವರ್ಷ ಇದು ಕೆಲಸ ಮಾಡಿಸ್ಕೊಂಡು ಈಗ ಗ್ರಾಚ್ಯುಟಿ ಹಣ ಬಿಡುಗಡೆ ಮಾಡ್ತಾರೆ. ಹಿಂದೆಲ್ಲವ 5 ವರ್ಷ ಕೆಲಸ ಮಾಡಿಸ್ಕೊಂಡು ಗ್ರಾಚ್ಯುಟಿ ಹಣ ಬಿಡುಗಡೆ ಮಾಡೋರು. ಒಂದು ವರ್ಷ ಕೆಲಸ ಮಾಡಿಸ್ಕೊಂಡು ಅವ್ರು ಯಾವ ಥರವ ನಮಗೆ ಕೊಡ್ತಾರೆ ಅನ್ನೋದೇ ಗೊತ್ತಿಲ್ಲ. ಆದುದರಿಂದವ ಈ ಅವರು ನಮಗೆ ಗ್ರಾಚ್ಯುಟಿ ಹಣ ಕೊಡೋದು ಈ ರೀತಿ ಸರಿಯಲ್ಲ. 5 ವರ್ಷ ಕಾಯಂ ಮಾಡಿಬಿಟ್ಟು ಗ್ರಾಚ್ಯುಟಿ ಹಣ ಬಿಡುಗಡೆ ಮಾಡಬೇಕು ಸರ್ಕಾರ. ಈಗ ತಂದಿರುವ ಕೋಡ್ಗಳಲ್ಲಿ 4 ಕಾರ್ಮಿಕರ ಕೋಡ್ಗಳನ್ನು ರದ್ದು ಮಾಡಬೇಕು ಅಂತವ.
ನಮಸ್ಕಾರ. ಇವತ್ತು ದೇಶಾದ್ಯಂತ ಎಲ್ಲ ಕಾರ್ಮಿಕ ಸಂಘಟನೆಗಳು ಸೇರಿ ಇವತ್ತು ದೇಶಾದ್ಯಂತ ಹೋರಾಟವನ್ನ ಮಾಡ್ತಿದ್ದೇವೆ. ಕಾರಣ ಇಷ್ಟೇ, 29 ಕಾನೂನುಗಳನ್ನ ತಿದ್ದುಪಡಿ ಮಾಡಿ 4 ಸಂಹಿತೆಗಳನ್ನಾಗಿ ಕೇಂದ್ರ ಸರ್ಕಾರ ಜಾರಿಯನ್ನ ತಂದಿದೆ. ಈಗಾಗಲೇ ಎಲ್ಲರಿಗೂ ಗೊತ್ತಿರುವಂಥದ್ದು, ಹಿಂದೆ ಹೋರಾಟದ ಮುಖಾಂತರ ಸಂಹಿತೆಗಳನ್ನ ತಡೆ ಹಿಡಿದಿದ್ರು. ಈಗ ಏಕಾಮುಖವಾಗಿ ಅವರು ಸಂಹಿತೆಗಳನ್ನ ತಿದ್ದುಪಡಿ ಮಾಡಿ, ಕಾನೂನುಗಳನ್ನ ತಿದ್ದುಪಡಿ ಮಾಡಿ ಸಂಹಿತೆಗಳನ್ನ ಆಗಿ ಆದೇಶನ ಹೊರಡಿಸಿದೆ. ಅದೇ ಆದೇಶದ ಮೇರೆಗೆ ರಾಜ್ಯ ಸರ್ಕಾರನೂ ಕೂಡ ಸಹಿ ಹಾಕಲು ಕೂಡ ಹೊರಟಿದೆ. ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಈ ಒಂದು ಹೋರಾಟದ ಮುಖಾಂತರ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ ಆ ಕಾನೂನು ಸಂಹಿತೆಗಳನ್ನ ಜಾರಿ ಮಾಡಬಾರ್ದು, ವಾಪಸ್ ಮಾಡಬೇಕು ಅಂತ ಇವತ್ತು ಎಲ್ಲ ಸಂಘಟನೆಗಳು ಕೂಡ ಸೇರಿ ಇವತ್ತು ಅವರಿಗೆ ಒಂದು ಸರ್ಕಾರಕ್ಕೆ ಮುನ್ನೆಚ್ಚರಿಕೆಯನ್ನು ಕೊಡ್ತಿದ್ದೀವಿ. ವಾಪಸ್ ಆಗ್ಲಿಲ್ಲ ಅಂದ್ರೆ ಮುಂದೆ ಉಗ್ರವಾದ ಹೋರಾಟಕ್ಕೆ ನಾವೆಲ್ಲರೂ ಕೂಡ ತಯಾರಾಗಿದ್ದೀವಿ ಅಂತ ಇವತ್ತು ಸರ್ಕಾರಕ್ಕೆ ಮನವಿಯನ್ನ ಮಾಡ್ತೀವಿ.
Incoming voice call from Mahesh Spice on SIM Jio.